ಹಲೋ, ಇಲ್ಲಿ ನಿಮ್ಮಿಂದ ಇಲ್ಲಿ ಯಾವುದೇ ಅಡಚಣೆ ಇತ್ಯಾದಿ ಆಗ್ಬಾರ್ದಾಗ್ತದೆ. ಇಲ್ಲಿ ಒಳಭಾಗದಲ್ಲಿರುವ ಎಲ್ಲರೂ ದಯವಿಟ್ಟು ಹಿಂಭಾಗದಲ್ಲಿ ಸರಿಬೇಕು. ನಮ್ಮ ಆರಕ್ಷಕ ಹೋಮ್ ಗಾರ್ಡ್ ಸಿಬ್ಬಂದಿ, ನಮ್ಮ ದೇವಸ್ಥಾನದವರು ಸ್ವಲ್ಪ ಅವ್ರನ್ನ ಸರಿಸಿ ಎಲ್ಲರನ್ನ ಹಿಂದ್ಗಡೆ ಕಳಿಸ್ಕೊಡಿ. ಇನ್ನು ಕೆಲವೇ ನಿಮಿಷಗಳಲ್ಲಿ ಶ್ರೀ ಏಳುಕೋಟಿ ಮೈಲಾರಲಿಂಗೇಶ್ವರ ಸ್ವಾಮಿಯ karnika ಬಿಲ್ಲು ಬರುತ್ತದೆ. ಆ ಒಂದು ಶುಭ ಸಂದರ್ಭಕ್ಕೋಸ್ಕರ ಎಲ್ಲರೂ ಎಲ್ಲರೂ ಇಲ್ಲಿ ಸನ್ನದ್ಧರಾಗಿದ್ದೇವೆ. ಆದ್ರೆ ದೇವಸ್ಥಾನ ಈ ಒಂದು karnika ಮೈದಾನ ಮಧ್ಯದಲ್ಲಿರುವಂತಹ ಯಾವೊಬ್ಬರೂ ಸಹ ಜವಾಬ್ದಾರಿಯನ್ನು ತೆಗೆದುಕೊಳ್ತಾ ಇಲ್ಲ. ಆರಕ್ಷಕ ಇಲಾಖೆಯವರು ಇಲ್ಲಿರುವಂತವರುಗಳನ್ನು ದಯವಿಟ್ಟು ಹಿಂಬದಿಯಲ್ಲಿ ಸರಿಸಿ. ಫೋಟೋ ಫೋಟೋ ತೆಗೆಯೋರು ನಿಮ್ ಫೋಟೋ ಗೀಟೋ ಎಲ್ಲ ಸೈಡಲ್ಲಿ ಬನ್ನಿ. ಮಾಧ್ಯಮ ಮಿತ್ರರು ಸಹ ಸೈಡಲ್ಲಿ ಬರ್ಬೇಕು. ಎಲ್ಲರೂ ದಯವಿಟ್ಟು ಹಿಂಬದಿಗೆ ಬರ್ಬೇಕು. ಸೌಂಡ್ ಸೌಂಡ್ ಬೇಕು. ಯಾರೂ ಸಹ ಒಳಭಾಗದಲ್ಲಿ ಇರಬಾರ್ದು. ಒಳಭಾಗದಲ್ಲಿ ದಯವಿಟ್ಟು ಹಿಂದೆ ಕಂಚಾವೀರು ಹಿಂದೆ ಹೋಗ್ರಿ. ಕಂಚಾವೀರು, ಗೊರವೀರು ಹಿಂದ್ಗಡೆ ಸರಿ, ಆಮೇಲೆ ಮುಂದೆ ಬರುವಂತ್ರಿ. ಹಿಂದೆ ಏ ನಾಲ್ಕು ಜನ ಹೇಳ್ರಿ, ನಮ್ ಸ್ಟಾಫ್ ಹೇಳ್ರಿ ಎಲ್ಲರಿಗೆ, ನಮ್ ವಾಲಂಟಿಯರ್ ಸ್ಟಾಫ್, ದೇವಸ್ಥಾನದ ಸ್ಟಾಫ್ ಎಲ್ಲರಿಗೂ ಹೇಳ್ಬೇಕು, ಇಲ್ಲಿ ಹಿಂದೆ ಸರೀರಿ, ಹಿಂದೆ ಸರೀರಿ ಅಂತ. ಬ್ಯಾರಿಕೇಡ್ ಮೇಲೆ ಯಾರು ನಿಂತ್ಕೋಬಾರ್ದು, ಎಲ್ಲರೂ ಹಿಂಬದಿಯಲ್ಲಿ ಆಸೀನರಾಗ್ಬೇಕು. ಏಳು ಕೋಟಿ ಮೈಲಾರಲಿಂಗೇಶ್ವರನ ಶ್ರೀ ಸ್ವಾಮಿಯ ವಾಣಿಯನ್ನು ಕೇಳಲು ನಾವು ನೀವೆಲ್ಲರೂ ಇಲ್ಲಿ ಆ ಬಂದಿದ್ದೇವೆ. ಈ ವರ್ಷದ ವಾರ್ಣಿಕ ವಾರ್ಷಿಕ karnika ನುಡಿಯನ್ನು ಕೇಳುವುದೇ ನಮಗೆ ನಿಮಗೆ ಇರುವಂತಹ ಸೌಭಾಗ್ಯ, ಪುಣ್ಯ.
ಹ್ಮ್. ದಯವಿಟ್ಟು ಭಕ್ತಾದಿಗಳೆಲ್ಲರೂ ಆಸೀನರಾಗ್ಬೇಕು. ಅಲ್ಲ, ನಮ್ಮ ಇಲ್ಲಿ ಕಾರ್ಯಪ್ರವೃತ್ತರಾಗಿರುವಂತಹ ಎಲ್ಲ ಎಲ್ಲರೂ ದಯವಿಟ್ಟು ಹಿಂಬದಿಯಲ್ಲಿ ಹೋಗ್ರಿ. ಗೊತ್ತಾಗುತ್ತಾ ಇಲ್ಲ ನಿಮ್ಗೆ? ಹಲೋ, ಇಲ್ಲಿ ಒಳಗಡೆ ಇದ್ದೀರಲ್ಲ ಎಲ್ಲ ಅಧಿಕಾರಿ ಮಿತ್ರರು, ಪಾಸ್ಗಳು ತೆಗೆದುಕೊಂಡು ಬಂದಂತವ್ರು ದಯವಿಟ್ಟು ಹಿಂಬದಿಯಲ್ಲಿ ಹೋಗ್ರಿ. ಹಿಂದೆ ಹಿಂದೆ ಸರಿ ಹೇಳ್ತೇನೆ ಅಣ್ಣರೇ, ಹಿಂದೆ ಆಯ್ತು ಸರಿ ಹೇಳ್ತೇನೆ. ಹೇ, ಹಿಂದೆ ಸರ್ರಿ, ಹಿಂದೆ ಎದ್ದಾಳ, ಬರ್ರಿ ಬರ್ರಿ, ಹಿಂದೆ ಬರ್ರಿ, ನೀವು ಹೇಳ್ತೇನೆ, ನೀವು ಬರ್ರಿ. ಆ, ಬರ್ತಾರ ಬಾರೋ. ಏಯ್ ಕಂಚ ವೀರ್ರೆ, ಲೇ ನೀವು ಗುರುವಾರ ಎಲ್ಲಾರು ಯಾಕೆ ಬಂದಿರ? ಹಿಂದೆ ಕುಂದ್ರಕ್ಕಾಗಲ್ಲ. ಸರಿ ಗುರುವಾರ ಸರಿ. ಏ ಪೊಲೀಸರೇ ಬರ್ರಿ, ಇವ್ರನ್ನೆಲ್ಲ ಕಳ್ಸಿ, ಹಿಂದೆ ಕಳ್ಸಿ ಇವ್ರನ್ನ, ಇವರೆಲ್ಲ ಕಳ್ಸಿ ಈ ಕಡೆ, ದಯವಿಟ್ಟು ಕಳ್ಸಿವ್ರಿ ಎಲ್ಲ. ಗುರುವಾರ ಹಿಂದ್ಕೋಗ್ಲಿ. ಈ ಬಾವು ಭಟ ಇವೆಲ್ಲ ಬ- ಇದು ಹಿಂದೆ ಕಳ್ಸಿ, ಕಳ್ಸ್ರಿ ಸಾಹೇಬ್ರೆ. ಪೊಲೀಸರು ಇವ್ರು ಕಳ್ಸಿ ಹಿಂದೆ ಲಾಸ್ಟ್ ಕಳ್ಸಿ ಇವ್ರನ್ನ. ಅಲ್ಲಿ ಅಲ್ಲಿರೋರು ಕಳ್ಸಿ, ಆ ಕಡೆ ಜನ ನಿಂತಾರ ನೋಡಿ ಅವ್ರನ್ನ. ಏ ಕಳ್ಸ್ರಿ ಅವ್ರನ್ನ. ಏಯ್ ಹೋಮ್ ಗಾರ್ಡ್ ಅವ್ರೆ, ಇವ್ರು ಕಳ್ಸಿ, ಅವ್ರ ಹಿಂದೆ ಕಳ್ಸಿ ಇವ್ರನ್ನ. ಕಳ್ಸ್ರಿ, ನಡೀರಿ. ಅರ್ಥ ಆಗುತ್ತಾ ಇಲ್ಲ ನಿಮ್ಗೆ? ಸರಿ ರೀ, ಹಿಂದೆ ಸರಿ ರೀ. ಏ ಕುತ್ಕೋಬೇಕು, ಒಳಗ್ ನಿಂತ್ಕೊಳ್ಳೋದಲ್ಲ, ಒಳಗ್ ಕುತ್ಕೋಬೇಕು ಎಲ್ಲರೂ.